ವಿಧಾನಸೌಧದಲ್ಲಿ ಬೀದಿ ನಾಯಿಗಳ ಹಾವಳಿ ವಿಚಾರ, ಶ್ವಾನಗಳ ಹಾವಳಿಯನ್ನ ತಪ್ಪಿಸಲು ಸ್ಪೀಕರ್ ನೇತೃತ್ವದಲ್ಲಿ ಮಹತ್ವದ ಸಭೆ. ವಿಧಾನಸೌಧದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಹಾಗಾಗಿ ಇದಕ್ಕೆ ಬ್ರೇಕ್ ಅನ್ನು ಹಾಕುವ ನಿಟ್ಟಿನಲ್ಲಿ ಒಂದು ಮಹತ್ವದ ಸಭೆ ನಡೀತಾ ಇದೆ ಸ್ಪೀಕರ್ ಅವರ ನೇತೃತ್ವದಲ್ಲಿ. ತಜ್ಞರಿಂದ ವಿಧಾನಸಭೆ ಸಭಾಧ್ಯಕ್ಷರಿಗೆ ವರದಿ ಸಲ್ಲಿಕೆ. ಶ್ವಾನಗಳ ಸ್ಥಳಾಂತರ ಬೇಡ ಎಂದು ತಜ್ಞರು ಸಲಹೆಯನ್ನ ಕೊಟ್ಟಿದ್ದಾರೆ. ವಿಧಾನಸೌಧದಲ್ಲೇ ಶೆಲ್ಟರ್ ಅನ್ನ ನಿರ್ಮಿಸಲು ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಐತಿಹಾಸಿಕ ನಿರ್ಧಾರಕ್ಕೆ ಸ್ಪೀಕರ್ ಖಾದರ್ ಅವರು ಮುಂದಾಗಿದ್ದಾರೆ. ಪ್ರಾಣಿದಯಾ ಸಂಘಕ್ಕೆ ನಿರ್ವಹಣೆಯನ್ನ ನೀಡುವ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ.
ಅದಕ್ಕೆ ಒಂದು ತಜ್ಞರು ಒಂದು ವರದಿ ಸಲ್ಲಿಸ್ತಾರೆ, ಎಷ್ಟು ಇವತ್ತು ನಮ್ಮ ಈ ವ್ಯಾಪ್ತಿಯಲ್ಲಿ ಇದೆ, ಎಷ್ಟೆಷ್ಟು ವಯಸ್ಸಿದು, ಮತ್ತು ಅದಕ್ಕೆಲ್ಲ ಕೂಡ ಸ್ಟೆರಿಲೈಸೇಷನ್ ಆಗಿದೆಯಾ ಅಥವಾ ಅದು ಸುರಕ್ಷಿತವಾಗಿ ಇದೆಯಾ, ಮತ್ತು ಅದಕ್ಕೆ ಒಂದು ಕೆಲವೊಂದು ಜಾಗ ಕೊಟ್ಟು ಅದನ್ನು ನಿಭಾಯಿಸಲಿಕ್ಕೆ ಒಂದು NGOs, ಯಾಕೆಂದರೆ ಪ್ರಾಣಿದಯ ಸಂಘ ಬೇರೆ ಬೇರೆ ಸಂಘಗಳಿದೆ, ಅದನ್ನು ಒಬ್ಬ ಚೆನ್ನಾಗಿ ಅಂಥವ್ರಿಗೆ ಅದನ್ನು ವಹಿಸಿಕೊಟ್ಟು ಅವರು ಅದನ್ನು ಬಲೆ ಚೆನ್ನಾಗಿ ನೋಡಿಕೊಂಡು ಜನರಿಗೆ ಕೂಡ ಏನು ಅಡಚಣೆ ರೀತಿಯಲ್ಲಿ ಅದನ್ನು ನೋಡಿಕೊಳ್ಳುವಂಥ ವ್ಯವಸ್ಥೆ ನಾವು ಮಾಡಲಿಕ್ಕೆ ಅದು ನಾವು ತೀರ್ಮಾನ ಮಾಡಿದ್ದೇವೆ. ಅದು ಬಹುಶಃ ಮುಂದಿನ ಅದಕ್ಕೆ ನಾವು ಚಾಲನೆ ಕೊಡ್ತೇವೆ. ಅದಕ್ಕೆ ಬೇಕಾಗುವಂಥ ಶೆಲ್ಟರ್ಸ್ ಎಲ್ಲ ಕಟ್ಟಲಿಕ್ಕೆ ನಾವು ಇವತ್ತು ಹೇಳಿದ್ದೇವೆ, ನಾನು ಮತ್ತು ಸಭಾಪತಿ ಇಬ್ಬರು ಕೂಡ. ಈಗ ಅದಕ್ಕೀಗ ಬಿಲ್ಡಿಂಗ್ ಅಂತ ಇಲ್ಲ, ಇಲ್ಲಿ ನಿಲ್ಬೇಕಂತ ಇಲ್ಲ. ಮಳೆಗಾಲದಲ್ಲಿ ಮಳೆ ಬಂದಾಗ ನೇರವಾಗಿ ಒಳಗಡೆ ಬರ್ತದೆ, ಯಾಕೆ ಇಲ್ಲಿ ಶೆಲ್ಟರ್ ಇದೆ ಅಂತೇಳಿ. ಸೊ ಅದಕ್ಕೆ ಬೇಕಾದ ಶೆಲ್ಟರ್ ಒಂದು ವ್ಯವಸ್ಥೆ ಎಲ್ಲ ಮಾಡಿದಾಗ ಸಿಸ್ಟಮ್ಯಾಟಿಕ್ ಆಗ್ತದೆ ಅಂತ ಹೇಳಲಿಕ್ಕೆ ಇಚ್ಛಿಸಿ ಅದಕ್ಕೆ ಶೆಲ್ಟರ್ ಕಟ್ಟಲಿಕ್ಕೆ ಏನು ಎಸ್ಟಿಮೇಟ್ ಮಾಡಬೇಕಂತ ಕೂಡ ಎಸ್ಟಿಮೇಟ್ ಮಾಡಲಿಕ್ಕೆ ನಾವು PW ಹತ್ರ ಕೂಡ ಹೇಳಿದ್ದೇವೆ. ಅದನ್ನು ನಿಭಾಯಿಸಲಿಕ್ಕೆ ಉತ್ತಮವಾದ ಒಂದು ಪ್ರಾಂತೀಯ ಸಂಘದ ಜವಾಬ್ದಾರಿಯನ್ನು ಕೊಡ್ತೇವೆ.
ಎಲ್ಲಿ ಶೆಲ್ಟರ್ ಮಾಡೋದು ಅಂತ?
ಅದೆಲ್ಲ ಜಾಗವನ್ನು ಅದಕ್ಕೆ ಸಂಬಂಧ ತಜ್ಞರಿದ್ದಾರೆ ನಮ್ಮಲ್ಲಿ, ಅದನ್ನೆಲ್ಲ ನೋಡಿಕೊಂಡು ಅದು ಎಲ್ಲಿ ಮೂವ್ಮೆಂಟ್ ಮಾಡಬೇಕು, ಹೇಗೆ ಮಾಡಬೇಕು, ಮತ್ತು ಅದಕ್ಕೆ ಯಾವುದು ಸೂಕ್ತವಾದ ಸ್ಥಳವನ್ನೆಲ್ಲ ಅವರು ಅದನ್ನು ನಿಗದಿಪಡಿಸ್ತಾರೆ.
ಬೇರೆ ಕಡೆ ಏನು ಶಿಫ್ಟ್ ಮಾಡೋಂಥದ್ದು ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ.
ವಿಧಾನಸೌಧದಲ್ಲಿ ನಾಯಿಗಳನ್ನು ಸಾಕಲಾಗಿದೆ. ಇಷ್ಟ ನಾಯಿಗಳನ್ನು ಸಾಕುವಂತ ತೀರ್ಮಾನ ಮಾಡಿದೆ. ಏನು ಮಾಡ್ತೀವಿ, ಎಲ್ಲಿ ಮಾಡ್ತೀವಿ, ಅದಕ್ಕೆ ಏನು ಹಾಕ್ತೀವಿ ಬಿಡ್ತೀವಿ ಬೇರೆ ಆ ಪರ ವಿರೋಧ ಇರ್ತಾವೆ. ಬೆಳಗ್ಗೆ ಕತ್ತಲಿಗೆ ಬರ್ತಾ ಹಾಗೆ ಅಂತಾರೆ. ಒಟ್ಟು ಏನಂದ್ರೆ ಅದಕ್ಕೆ ಅವಕ್ಕೂ ಸರಿ ಆಗಬೇಕು ಮತ್ತು ಇಲ್ಲಿ ಸರಿ ಆಗಬೇಕು, ಜನರಿಗೇನು ತೊಂದರೆ ಆಗಬೇಕು. ಬಟ್ ಒಂದು ಫಸ್ಟ್ ಟೈಮ್ ಇತಿಹಾಸದಲ್ಲಿ ನಾಯಿಗಳನ್ನು ವಿಧಾನಸೌಧ ಸಾಕಲಾಗಿದೆ. ವಿಧಾನಸೌಧದಲ್ಲಿ ನಾಯಿ.